ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಕಳೆದ ವಾರ ಹೆಚ್ಚಾಗಿ ವಿಡಿಯೋಗಳನ್ನ ಮಾಡೋದಕ್ಕಾಗ್ಲಿಲ್ಲ. ಯಾಕಂದ್ರೆ ಒಂದು ನನ್ನ ಆರೋಗ್ಯ ಸ್ವಲ್ಪ ಜ್ವರ ಇತ್ತು, ಕೋಲ್ಡ್ ಇತ್ತು, ಮಾತಾಡಿದಾಗ ತುಂಬಾ ಕೋಲ್ಡ್ ಫೀಲ್ ಆಗ್ತಾ ಇತ್ತು. ಅದರ ಜೊತೆ ನಾನು ಸ್ವಲ್ಪ ಬ್ರೇಕ್ ಅಲ್ಲಿದ್ದೆ. ಮೊದ್ಲೆಲ್ಲ ನಾನು ಈ ರೀತಿ ಬ್ರೇಕ್ ಹೋದಾಗ ತುಂಬಾ ಗಿಲ್ಟ್ ಫೀಲ್ ಆಗೋದು. ಅಯ್ಯೋ, ಎಷ್ಟೊಂದು ಮಾಡ್ಬೋದು ಜೀವನದಲ್ಲಿ, ಏನೆಲ್ಲ ಮಾಡ್ಬೋದು ನಾನು, ಆದ್ರೆ ಏನೂ ಮಾಡದೆ ಈ ತರ ಸುಮ್ನೆ ರಿಲ್ಯಾಕ್ಸ್ ಆಗಿದ್ದೀನಲ್ಲ, ಕೆಲ್ಸನೇ ಮಾಡ್ತಿಲ್ಲ, ಇದಕ್ಕೆ ನನಗೆ ತುಂಬಾ ತಪ್ಪಿತಸ್ಥ ಭಾವ ಫೀಲ್ ಆಗೋದು. ಈಗ ಕೂಡ ಹೋದ ವಾರ ಒಬ್ಬ ಗೆಳೆಯ ನಮ್ಮ ಸುಖಮಯ ಶ್ರೀಮಂತರ ಸಂಘದಲ್ಲಿದ್ದಾರೆ. ಅವರು ನಾನು ಏನ್ ಕೆಲಸ ಮಾಡ್ಬೇಕು ಅಂದ್ರೂ ನನಗೆ ಆಸಕ್ತಿ ಬರ್ತಾ ಇಲ್ಲ, ನಾನು ಏನೂ ಮಾಡ್ತಿಲ್ಲ ಅಂತ ನನಗೆ ನನ್ನ ಮೇಲೆ ಸ್ವಲ್ಪ ಬೇಜಾರಾಗ್ತಾ ಇದೆ, ಏನೋ ಒಂದು ಆಸಕ್ತಿ ಬರ್ತಾ ಇಲ್ಲ, ಒಂದು ಉತ್ಸಾಹ ಬರ್ತಾ ಇಲ್ಲ, ಹೇಗಿದ್ರಿಂದ ಹೊರಗೆ ಬರ್ಬೇಕು ಅಂತ ಮತ್ತೆ ಮತ್ತೆ ಕೇಳಿ ಮೆಸೇಜ್ ಹಾಕ್ತಾ ಇದ್ರು. ಗೆಳೆಯರೇ, ಒಂದು ಮಾತು, ನೀವು ಲೈಫ್ ಕೋಚಿಂಗ್ ಬಂದಾಗ ಲೈಫ್ ಕೋಚಿಂಗ್ ಅಟೆಂಡ್ ಮಾಡ್ತೀರಾ, ನಾನು ಕೆಲವು ವಿಷಯಗಳನ್ನ ನಿಮಗ್ ಮಾಡೋದಕ್ಕೆ ಹೇಳ್ತೀನಿ, ನೀವು ಮಾಡೋದಕ್ಕೆ ಹೋಗ್ತೀರಾ, ಆಗ ನಿಮ್ಗೆ ಅದ್ರಲ್ಲಿ ಏನೋ ಸಮಸ್ಯೆಗಳು ಬರುತ್ತೆ. ಆವಾಗ ನೀವು ಮತ್ತೆ ನನ್ನ ಹತ್ರ ಮಾತಾಡ್ಬೇಕು ಅನ್ಕೊಂಡ್ರೆ ಮತ್ತೆ ನೀವು ಲೈಫ್ ಕೋಚಿಂಗ್ ಅಪಾಯಿಂಟ್ಮೆಂಟ್ ತಗೊಂಡು ಬರ್ಬೇಕಾಗತ್ತೆ. ಯಾಕಂದ್ರೆ ಈಗ ಒಬ್ಬ ಡಾಕ್ಟರ್ ಹತ್ರ ನೀವು ಹೋಗಿ ಒಂದು ಕಾಯಿಲೆಗೆ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಔಷಧಿ ತಗೊಂಡು ಎಲ್ಲ ಬಂದಿರ್ತೀರಾ, ಮತ್ತೆ ಇನ್ನೊಂದ್ಸತಿ ಚೆಕಪ್ಗೆ ಹೋದಾಗ ಜಸ್ಟ್ because ಒಂದ್ಸತಿ ನೀವು ಡಾಕ್ಟರ್ ಹತ್ರ ಬಂದ್ರಿ ಅಂತ ಮತ್ತೆ ಮತ್ತೆ ಹಾಗೆ ನೀವು ಮಾತಾಡಕ್ ಆಗಲ್ಲ ಫ್ರೀಯಾಗಿ, ಮತ್ತೆ ಬಂದು ಒಂದು ಅಪಾಯಿಂಟ್ಮೆಂಟ್ ತಗೊಂಡೇ ಬರ್ಬೇಕಾಗತ್ತೆ. ಅದೇ ರೀತಿನೇ ಈ ಲೈಫ್ ಕೋಚಿಂಗ್ ಅಲ್ಲಿ ಕೂಡ ನಿಮ್ಗೆ ಒಂದು ವಿಷಯದ ಬಗ್ಗೆ ನೀವು ಒಂದು ಹೀಲಿಂಗ್ ಮಾಡಿಸ್ಕೊಂಡಿರ್ತೀರಾ ಅಥವಾ ಒಂದು ಕೋಚಿಂಗ್ ಮಾಡಿಸ್ಕೊಂಡಿರ್ತೀರಾ, ಅದ್ರಲ್ಲಿ ಅದು ಮಾಡ್ಬೇಕಾದ್ರೆ ಇನ್ನೊಂದು ಸಮಸ್ಯೆ ಬರ್ಬೋದು, ಇನ್ನೊಂದು ಏನೋ ಅಡಚಣೆ ಬರ್ಬೋದು. ಆವಾಗ ನೀವು ಮತ್ತೆ ಅಪಾಯಿಂಟ್ಮೆಂಟ್ ತಗೊಂಡು ಖಂಡಿತ ಬರ್ಬೋದು. ಆದ್ರೆ ಸಮಯದ ಅಭಾವ ಇರೋದ್ರಿಂದ ನಾನು ಹಾಗೆ ಎಲ್ಲರ ಹತ್ರ ಮಾತಾಡಕ್ಕಾಗಲ್ಲ, ಇದನ್ನ ಮತ್ತೆ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ ಅಲ್ಲಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಂದು ಸಮಯ, ನಿರ್ದಿಷ್ಟ ಸಮಯವನ್ನ ನಿಮ್ಗಾಗಿ ನಾನು ಮುಡಿಪಿಟ್ಟಿದ್ದೀನಿ. ಆ ಟೈಮಲ್ಲಿ ನಿಮ್ ಜೊತೆ ಮಾತಾಡ್ತೀನಿ. ಅದು ಬಿಟ್ರೆ ಬೇರೆ ಟೈಮಲ್ಲಿ ನೀವು ಒನ್ ಆನ್ ಒನ್ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಲೈಫ್ ಕೋಚಿಂಗ್ ಅಪಾಯಿಂಟ್ಮೆಂಟ್ ತಗೊಂಡು ನೀವು ನಮ್ಮನ್ನ ಲೈಕ್ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಜೊತೆ ಒನ್ ಆನ್ ಒನ್ ಮಾತಾಡ್ಬೋದು. ಆದ್ರೆ ದಿನದಲ್ಲಿ ನಾನು ಎಷ್ಟು ಜನರ ಜೊತೆ ಮಾತಾಡಕ್ಕಾಗತ್ತೆ, ಎಷ್ಟು ಜನಕ್ಕೆ ಸಹಾಯ ಮಾಡಕ್ಕಾಗತ್ತೆ ಅನ್ನೋದು ಒಂದು ಸೀಮಿತ ಸಂಖ್ಯೆ ಅಷ್ಟೇ. ಯಾಕಂದ್ರೆ ನನ್ನ ಬೇರೆ ಎಲ್ಲಾ ಕೆಲಸಗಳ ಮಧ್ಯೆ ಇದನ್ನು ಮಾಡ್ಬೇಕಾಗಿರೋದ್ರಿಂದ. ಹಾಗಾಗಿ ನಿಮಗೆ ಒಂದು ಅಸ್ತ್ರವನ್ನ ಕೊಟ್ರೆ, ನಿಮಗೆ ಒಂದು ಟೂಲ್, ಒಂದು ಅದ್ಭುತವಾದ ಒಂದು ಅಸ್ತ್ರವನ್ನ ನಾನು ಕೊಟ್ರೆ ಅದನ್ನ ನೀವು ಬಳಸ್ಕೊಂಡು ನಿಮ್ ಎನರ್ಜಿನ ರೈಸ್ ಮಾಡ್ಬೋದು. ಯಾವಾಗೆಲ್ಲ ನಿಮ್ಗೆ ಸಮಸ್ಯೆಗಳು ಬರುತ್ತೋ ಈ ಒಂದು ಅಸ್ತ್ರವನ್ನ, ಹೇಗೆ ನಾನು ಆಕರ್ಷಣೆಯ ನಿಯಮದ ಒಂದು ಬ್ರಹ್ಮಾಸ್ತ್ರ ಈ hooponopono ಅಂತ ಹೇಳಿದೆ, ಅದೇ ರೀತಿ ಈ ಒಂದು ಅಸ್ತ್ರ ಇವತ್ತು ನಾನು ಏನ್ ನಿಮ್ ಜೊತೆ ಹಂಚ್ಕೋತೀನಿ, ಇದು ನಿಮ್ಮ ಎಮೋಷನಲ್ ಬ್ಲಾಕ್ಸ್ ಏನಿರುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಬಹಳಷ್ಟು ಜನ, ಈಗ ಉದಾಹರಣೆಗೆ ನನ್ನ ಗೆಳೆಯನೇ, ನನಗೆ ಈಗ ಅರ್ಥ ಆಗಿದೆ ಕೆಲಸ ಮಾಡ್ಬೇಕು, ನಾನು ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು, ಜೀವನದಲ್ಲಿ ಇದೆಲ್ಲ ಮಾಡ್ಬೇಕು ಅಂತ ಅರ್ಥ ಆಗಿದೆ ಅವ್ರಿಗೆ, ಅವರ ಇಂಟೆಲೆಕ್ಚುಯಲ್ ಮೈಂಡ್ಗೆ ಅರ್ಥ ಆಗಿದೆ. ಅವರು ಒಂದು 22-23 ವಯಸ್ಸಿನ ಒಬ್ಬ ಯುವಕ, ಸೊ ದೇಹದಲ್ಲಿ ತುಂಬಾ ಶಕ್ತಿನೂ ಇರುತ್ತೆ ಆ ಏಜ್ ನಲ್ಲಿ. ಆದ್ರೂ ಆ ಕೆಲ್ಸನ ಮಾಡೋದಕ್ಕೆ ಉತ್ಸಾಹ ಬರ್ತಿಲ್ಲ, ಒಂಥರ ಎನರ್ಜಿ ಫೀಲ್ ಆಗ್ತಾ ಇಲ್ಲ. ಏನಕ್ಕಿದಾಗತ್ತೆ ಅಂತ ಹೇಳಿದಾಗ, ಗೆಳೆಯರೇ, ಯಾರೂ ಸೋಂಬೇರಿಗಳಲ್ಲ, ಯಾರೂ ಸೋಂಬೇರಿಗಳಲ್ಲ, ಅಥವಾ ಯಾರೂ ಕೆಲಸ ಮಾಡೋದಕ್ಕೆ ಆಗದೆ ಕೆಲಸ ಮಾಡ್ತಿಲ್ಲ. ಆದ್ರೆ ನಮ್ಮ ದೇಹದಲ್ಲಿ ಅಡಗಿರುವಂತಹ ನೆಗೆಟಿವ್ ಎನರ್ಜಿ, ಎಮೋಷನ್ಸು ನೆಗೆಟಿವ್ ಆದಾಗ, ಆ ಎಮೋಷನ್ಸಿನ ಎನರ್ಜಿ, ಆ ಶಕ್ತಿ ನೆಗೆಟಿವ್ ಆದಾಗ ಅದು ನಮ್ಮ ದೇಹದಲ್ಲಿ ಸೇರ್ಕೊಳ್ಳುತ್ತೆ. ಹೇಗೆ ಮನೆಯಲ್ಲಿ ನೀವು ತುಂಬಾ ದಿನ ಮನೆ ಮುಚ್ಚಿಟ್ರೆ ಏನಾಗುತ್ತೆ ಅಂದ್ರೆ, ಎಲ್ಲೆಲ್ಲಿ ಮೂಲೆಗಳಿರುತ್ತೋ ಅಲ್ಲೆಲ್ಲ ನೆಗೆಟಿವ್ ಎನರ್ಜಿ ಅಕ್ಯುಮುಲೇಟ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೇನ್ ಸೂಚನೆ? ಅಲ್ಲೆಲ್ಲ ನೀವು ನೋಡಿದ್ರೆ ಸ್ಪೈಡರ್ಗಳು, ಆ ಸ್ಪೈಡರ್ಗಳು ಅದರ ಜೇಡರ ಬಲೆ ಅಂತೀವಲ್ಲ, ಆ ಸ್ಪೈಡರು ಅದರ ಬಲೆ ಕಟ್ಟಿರುತ್ತೆ, ಅಲ್ಲೇ ಬಂದು ಹಲ್ಲಿಗಳೆಲ್ಲ ಸೇರ್ಕೊಳ್ಳುತ್ತೆ, ಸೊಳ್ಳೆಗಳು ಅದು ಇದೆಲ್ಲ ನೀವು ನೋಡಿದ್ರೆ ಮೂಲೆ ಮೂಲೆಗಳಲ್ಲಿ ಸೇರ್ಕೊಳ್ತಾ ಇರತ್ತೆ. ಮತ್ತೆ ಕತ್ಲೆ ಆಗ್ತಾ ಇದ್ದಂಗೆ ಸ್ವಲ್ಪ ಅದೆಲ್ಲ ಜಾಸ್ತಿ ಹುಳುಗಳು ಇದು ಜಿರಳೆಗಳೆಲ್ಲ ಬರಕ್ ಸ್ಟಾರ್ಟ್ ಆಗುತ್ತೆ. ಬೆಳಕು ಹರಿತಾ ಇದ್ದಂಗೆ ಅದೆಲ್ಲ ಹೋಗುತ್ತೆ. ಏನಕ್ಕೆ? ಇದೆಲ್ಲ ಎನರ್ಜಿಯಿಂದ ಆಗೋದು. ಎಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೋ ಅಲ್ಲಿ, ಈಗ ಉದಾಹರಣೆಗೆ ಟ್ರಾಫಿಕ್ ಅಲ್ಲಿ ಕೂಡ ಎಲ್ಲಿ ಟ್ರಾಫಿಕ್ ಸ್ಲೋ ಆಗುತ್ತೆ, ಮೂಲೆಗಳು ಬಂದಾಗ, ಕಾರ್ನರ್ಗಳು ಬಂದಾಗ, ರೋಡು ಕಾರ್ನರ್ಗಳು ಬಂದಾಗ ಟ್ರಾಫಿಕ್ ಸ್ಲೋ ಆಗುತ್ತೆ. ಯಾಕಂದ್ರೆ ನಿಧಾನಕ್ಕೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಬರಬೇಕು. ಅದೇ ರೀತಿ ನಮ್ಮ ದೇಹದಲ್ಲೂ ಕೆಲವು ಪಾಯಿಂಟ್ಸ್ ಇದೆ. ಇದನ್ನ ಎನರ್ಜಿ ಮೆರಿಡಿಯನ್ ಪಾಯಿಂಟ್ಸ್ ಅಂತ ಹೇಳ್ತೀವಿ ಆಂಗ್ಲದಲ್ಲಿ. ಏನಂದ್ರೆ ಇಲ್ಲೆಲ್ಲ ಶಕ್ತಿಗಳು ಅಕ್ಯುಮುಲೇಟ್ ಆಗುತ್ತೆ. ಪಾಸಿಟಿವ್ ಎನರ್ಜಿನೂ ಅಕ್ಯುಮುಲೇಟ್ ಆಗ್ಬೋದು, ನೆಗೆಟಿವ್ ಎನರ್ಜಿನೂ ಅಕ್ಯುಮುಲೇಟ್ ಆಗ್ಬೋದು. ಯಾವಾಗ ನೆಗೆಟಿವ್ ಎನರ್ಜಿ ಅಕ್ಯುಮುಲೇಟ್ ಆಗುತ್ತೆ, ನಕಾರಾತ್ಮಕ ಶಕ್ತಿಯಲ್ಲಿ ಸೇರ್ಕೊಳ್ಳುತ್ತೆ, ಆವಾಗ ನಿಮಗೆ ಫುಲ್ ಬಾಡಿ ಒಂಥರ ವೀಕ್ ಆಗಿ ಅನ್ಸುತ್ತೆ, ನಿಮಗೆ ಕೆಲಸ ಮಾಡೋದಕ್ಕೆ ಶಕ್ತಿ ಫೀಲ್ ಆಗಲ್ಲ, ನಿರುತ್ಸಾಹ ಫೀಲ್ ಆಗ್ತಾ ಇರತ್ತೆ, ಉತ್ಸಾಹನೇ ಬರ್ತಾ ಇರಲ್ಲ. ಇದೆಲ್ಲ ನಮ್ಮ ತಪ್ಪು, ನಾವು ಸೋಂಬೇರಿಗಳು ಅಂತ ಅನ್ಕೊಳ್ತೀವಿ. ಖಂಡಿತ ಅಲ್ಲ. ನಾವು ಯಾವ ವ್ಯಕ್ತಿನೂ ಸೋಂಬೇರಿ ಅಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಎಲ್ಲವನ್ನೂ ಮಾಡೋ ಶಕ್ತಿ ಇರುತ್ತೆ. ಆದ್ರೆ ಈ ನೆಗೆಟಿವ್ ಎನರ್ಜಿ ಯಾವಾಗ ಬಾಡಿನಲ್ಲಿ ಅಕ್ಯುಮುಲೇಟ್ ಆಗುತ್ತೆ, ಆವಾಗ ನೀವು ನಿಸ್ಸಹಾಯಕ ಅಂದ್ರೆ ಒಂದು ನಿಸ್ಸಹಾಯಕತೆ, ನನ್ನ ಕೈಯಲ್ಲಿ ಏನು ಮಾಡಕ್ಕಾಗ್ತಿಲ್ಲ, ನನ್ಗೆ ಏನು ಶಕ್ತಿನೇ ಫೀಲ್ ಆಗ್ತಿಲ್ಲ ಅನ್ನೋ ಭಾವ ಬರೋದು ಯಾವಾಗ ಅಂದ್ರೆ ನಮ್ಮ ಬಾಡಿನಲ್ಲಿ ಈ ನಕಾರಾತ್ಮಕ ಆಲೋಚನೆಗಳಿಂದ, ನಂಬಿಕೆಗಳಿಂದ, ಆತಂಕ, ಏನೆಲ್ಲ ಎಮೋಷನ್ಸ್, ನೆಗೆಟಿವ್ ಎಮೋಷನ್ಸ್ ಇದೆ, ಇದೆಲ್ಲ ತರ ಒಂದು ನಕಾರಾತ್ಮಕ ಶಕ್ತಿ ಈ ಬಾಡಿಯ ಎನರ್ಜಿ ಮೆರಿಡಿಯನ್ ಪಾಯಿಂಟ್ಸ್ ಅಲ್ಲಿ ಸೇರ್ಕೊಂಡಾಗ ನಿಮ್ಗೆ ಆ ಶಕ್ತಿ ಬರಲ್ಲ ಕೆಲಸ ಮಾಡೋದಕ್ಕೆ. ಸೊ ನೀವು ಅದನ್ನು ಪುಷ್ ಮಾಡಿ ನಾನು ಕೆಲಸ ಮಾಡ್ತೀನಿ ಅಂತ ಹೋದಾಗ ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ಸಮುದ್ರದ ಕರೆಂಟ್ ಏನಿರುತ್ತೆ ಅದು ಹೀಗ್ ಬರ್ತಾ ಇದ್ರೆ ಅದರ ಅಗೇನ್ಸ್ಟ್ ಆಗಿ ನಾವು ಈಜ್ದಾಗ ಎಷ್ಟು ಕಷ್ಟ ಆಗುತ್ತೋ ಅಷ್ಟು ಕಷ್ಟ ಆಗುತ್ತೆ. ಆದ್ರೆ ಸಮುದ್ರದ ಕರೆಂಟ್ ಜೊತೆನೆ ನೀವು ಹೋದ್ರಿ ಅನ್ಕೊಳ್ಳಿ, ಅಂದ್ರೆ ಸಮುದ್ರಕ್ಕೆ ಒಂದು ಅಲೆಗಳ ಒಂದು ಡೈರೆಕ್ಷನ್ ಇರುತ್ತೆ ಅಲ್ವಾ, ಆ ಅಲೆಗಳ ಡೈರೆಕ್ಷನ್ ಅಲ್ಲೇ ನೀವು ಹಿಂಗ್ ನಿಂತ್ಕೊಂಡ್ರೆ ಆ ಅಲೆನೇ ನಿಮ್ಮನ್ನ ಮುಂದಕ್ಕೆ ನೂಕ್ ಬಿಡುತ್ತೆ. ಆದ್ರೆ ಅಲೆ ಹಿಂಗ್ ಬರ್ತಾ ಇರ್ಬೇಕಾದ್ರೆ ನೀವು ಅದಕ್ಕೆ ಎದುರಾಗಿ ನಡಿತೀನಿ ಅಂದ್ರೆ ನಡೆಯೋದಕ್ಕೆ ಆಗಲ್ಲ, ಯಾಕಂದ್ರೆ ಅದು ಎನರ್ಜಿ ಅಷ್ಟು ಹಿಂದಕ್ಕೆ ತಳ್ತಾ ಇದೆ ನಿಮ್ಮನ್ನ. ಆ ರೀತಿ ಯಾವಾಗ ಈ ನೆಗೆಟಿವ್ ಎನರ್ಜಿನ ನಾವು ದೇಹದಿಂದ ರಿಲೀಸ್ ಮಾಡ್ತೀವಿ, ಆಟೋಮ್ಯಾಟಿಕ್ ಆಗಿ ನಮ್ಗೆ ಎನರ್ಜಿ ಬರುತ್ತೆ, ನಮ್ಗೆ ಇಷ್ಟ ಬಂದ ಕೆಲ್ಸಗಳನ್ನ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ಸೊ ಹೇಗೆ ಈ ದೇಹದಲ್ಲಿ ಅಕ್ಯುಮುಲೇಟ್ ಆಗಿರೋ ನೆಗೆಟಿವ್ ಎನರ್ಜಿನ ರಿಲೀಸ್ ಮಾಡೋದು, ಇದು ನಮ್ ಗುರುಗಳು ಯಾವಾಗ್ಲೂ ಹೇಳ್ತಾರೆ. ಈ ಒಂದು ಟೆಕ್ನಿಕ್, ಇವತ್ತು ನಾನು ಹೇಳ್ಕೊಡೋ ಟೆಕ್ನಿಕ್ ನ ಆಕರ್ಷಣೆಯ ನಿಯಮದ ಪಾಶುಪತಾಸ್ತ್ರ ಅಂತ ಹೇಳೋಣ. ಅಂದ್ರೆ ಪಾಶುಪತಾಸ್ತ್ರ ಎಷ್ಟು ಬಲವಾದದ್ದು ನನ್ಗೆ ಅಷ್ಟೊಂದು ಸರಿ ಗೊತ್ತಿಲ್ಲ, ಬಟ್ ಒಂದು ಅದ್ಭುತವಾದ ಅಸ್ತ್ರ, ಒಂದು ಬಹಳ ಶಕ್ತಿಯುತ ಅಸ್ತ್ರ ಇವತ್ತು ನಾನು ಹೇಳ್ಕೊಡೋದು. ನಿಮ್ಮ ದೇಹದಲ್ಲಿರೋ ಈ ನೆಗೆಟಿವ್ ಎನರ್ಜಿನ ನೀವು ರಿಲೀಸ್ ಮಾಡಿದಷ್ಟು ನಿಮಗೆ ಪಾಸಿಟಿವ್ ಆಗಿ ಆಕ್ಷನ್ಸ್ ತಗೊಳ್ಳೋದಕ್ಕೆ, ಪಾಸಿಟಿವ್ ಆಗಿ ಫೀಲ್ ಮಾಡೋದಕ್ಕೆ ಬಹಳ ಸುಲಭ ಆಗುತ್ತೆ. ಆದ್ರೆ ಏನಂದ್ರೆ ಇದನ್ನ ನಾವು ಸುಮ್ನೆ ಜನರಲ್ ಆಗಿ ಯೂಸ್ ಮಾಡಕ್ಕಾಗಲ್ಲ. ಯಾವ್ದಾದ್ರು ಒಂದು ಎಮೋಷನ್ ಅನ್ನ ತಗೊಂಡು, ಒಂದು ಭಾವನೆನ ತಗೊಂಡು ಅದಕ್ಕೆ ನಾವು ಈ EFT ನ ಮಾಡ್ಬೋದು. ಯಾಕಂದ್ರೆ ಪ್ರತಿಯೊಂದು ನಕಾರಾತ್ಮಕ ಭಾವನೆ ನಮ್ಮಲ್ಲಿ ಏನಿದೆ ಅಂದ್ರೆ ತಪ್ಪಿತಸ್ಥ ಭಾವ, ನಾನು ಜೀವನದಲ್ಲಿ ಬೇಕಾದಷ್ಟು ಕೆಲಸ ಮಾಡ್ತಾ ಇಲ್ಲ, ತಕ್ಕ ಮಟ್ಟಕ್ಕೆ ಕೆಲಸ ಮಾಡ್ತಿಲ್ಲ, ನಾನು ನನ್ನ ಒಂದು ವಯಸ್ಸಿಗೆ ತಕ್ಕನಂತೆ, ನನ್ನ ಒಂದು ವಿದ್ಯಾಭ್ಯಾಸಕ್ಕೆ ತಕ್ಕನಂತೆ ನಾನು ಕೆಲಸ ಮಾಡ್ತಿಲ್ಲ, ಈ ವಯಸ್ಸು ಹುಡುಗರೆಲ್ಲ ಎಷ್ಟು ಕೆಲಸ ಮಾಡ್ತಾರೆ, ಆದ್ರೆ ನಾನು ಅಷ್ಟು ಮಾಡ್ತಿಲ್ಲ. ಇದು ನನ್ನಲ್ಲೊಂದು ನನ್ನನ್ನ ಕಾಡ್ತಾ ಇರುವಂತಹ ಒಂದು ತಪ್ಪಿತಸ್ಥ ಭಾವನೆ, ಗಿಲ್ಟ್ ಅಂತೀವಿ ಇಂಗ್ಲಿಷ್ ಅಲ್ಲಿ. ಆ ಗಿಲ್ಟ್ ಇರೋ ತನಕ, ಆ ನೆಗೆಟಿವ್ ಎನರ್ಜಿ ನಿಮ್ಮ ದೇಹದಲ್ಲಿ ಅಡಗಿರೋ ತನಕ ನಿಮ್ಗೆ ಆಕ್ಷನ್ ತಗೊಳ್ಳೋದು ಅಷ್ಟು ಈಸಿಯಾಗಿ ಆಗ್ತಿರಲ್ಲ. ಸೊ ಇವತ್ತು ಈ ಒಂದು ಗಿಲ್ಟ್ ನ ಇಟ್ಕೊಂಡು ನಾನು ನಿಮ್ಗೆ EFT ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಇದರ ಸೈನ್ಸ್ ನ ನಾನು ಇಲ್ಲಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ವಿಡಿಯೋನು ತುಂಬಾ ದೊಡ್ಡದಾಗ್ಬಿಡುತ್ತೆ, ಮತ್ತೆ ನಿಮ್ಗೂ ಅದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಬಟ್ ನಾನು ಏನ್ ಮಾಡ್ತೀನೋ ಅದನ್ನ ಎಲ್ಲರೂ ಈ ವಿಡಿಯೋ ನೋಡ್ಬೇಕಾದ್ರೆ ಜೊತೆಗೆ ನನ್ನ ನೋಡ್ಕೊಂಡೆ ನಾನು ಏನ್ ಮಾಡ್ತಾ ಇದ್ದೀನ ಅದನ್ನೇ ನೀವು ಮಾಡ್ತಾ ಹೋಗಿ, ನಿಮಗೆ ರಿಲೀಸ್ ಖಂಡಿತ ಫೀಲ್ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ತಪ್ಪಿತಸ್ಥ ಭಾವ ಇದೆ ಅದೆಲ್ಲವೂ ತನ್ನಷ್ಟು ತಾನೇ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ದೇಹದಲ್ಲಿ ಒಂದು ಎನರ್ಜಿ ಫೀಲ್ ಆಗುತ್ತೆ. ಆವಾಗ ನಿಮ್ಗೆ ನೀವ್ ಏನ್ ಮಾಡ್ಬೇಕು ಅನ್ಕೋತೀರಾ ಅದನ್ನ ಮಾಡ್ಕೊಳ್ಳೋದಕ್ಕೆ ಶಕ್ತಿ ಬರುತ್ತೆ.
ಇದನ್ನ ಮಾತಾಡೋದಲ್ಲ, ಇದನ್ನ ಕೇಳಿಸ್ಕೊಳ್ಳೋದಲ್ಲ, ಇಲ್ಲಿವರೆಗೂ ಕೇಳಿಸ್ಕೊಂಡಿದ್ದಾಯ್ತು. ಈಗ ನಾನು ಮಾಡೋದನ್ನ ನೀವು ಮಾಡ್ಬೇಕು ಗೆಳೆಯರೆ. ಈಗ ನಾವು ಮಾಡ್ತಾ ಇರೋದು ಈ EFT ಅನ್ನೋ ಒಂದು EmotionalFreedomtechnique ಅಂತೀವಿ ಇದನ್ನ ಇಂಗ್ಲಿಷ್ ಅಲ್ಲಿ, ಅಥವಾ ಎಮೋಷನಲ್ ಫ್ರೀಡಮ್ tapping ಅಂತೀವಿ. ಟ್ಯಾಪ್ ಮಾಡ್ತೀವಿ ಅಂದ್ರೆ, ಟ್ಯಾಪ್ ಅಂದ್ರೆ ತಟ್ಟೋದು. ಸೊ ಈಗ ನೀವು ಅಕ್ಯುಪಂಚರ್, ಅಕ್ಯುಪ್ರೆಷರ್ ಇದೆಲ್ಲ ನೋಡಿರ್ತೀರಾ, ಅದ್ರಲ್ಲಿ ಮುಳ್ ಮುಳ್ ತರ ಇರುತ್ತೆ, ಅಂದ್ರೆ ಅದು ಚುಚ್ಚಲ್ಲ, ಒಂಥರ ಪಾಯಿಂಟೆಡ್ ಇದಿರುತ್ತೆ. ಅದ್ರ ಮೇಲೆ ಕಾಲಿಟ್ಟಾಗ ಅದು ಅಕ್ಯುಪ್ರೆಷರ್ ಪಾಯಿಂಟ್ಸ್, ಅಕ್ಯುಪಂಚರ್ ಪಾಯಿಂಟ್ಸ್ ಅಂತ ಅಲ್ಲೆಲ್ಲ ನಿಮ್ಗೆ ಟಚ್ ಮಾಡಿದಾಗ ಎನರ್ಜಿ ರಿಲೀಸ್ ಆಗ್ತಾ ಇರುತ್ತೆ, ನೆಗೆಟಿವ್ ಎನರ್ಜಿ ರಿಲೀಸ್ ಆಗುತ್ತೆ. ಅದೇ ರೀತಿ ಈ EmotionalFreedomtechnique ಅಲ್ಲಿ ಕೂಡ ಟ್ಯಾಪ್ ಮಾಡ್ತೀವಿ ನಾವು. ಜಸ್ಟ್ ಕೆಲವೊಂದು ದೇಹದಲ್ಲಿ ಕೆಲವೊಂದು ಪಾಯಿಂಟ್ಗಳಿದೆ, ಮೆರಿಡಿಯನ್ ಪಾಯಿಂಟ್ಸ್ ಅಂತೀವಿ, ಅಲ್ಲಿ ನಾವು ಜಸ್ಟ್ ತಟ್ಟುತ್ತೀವಿ. ಅದನ್ನ ನಾನು ನಿಮಗೆ ಡೆಮೋನೇ ಕೊಡ್ತೀನಿ. ನನ್ನ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇದನ್ನ ಇಲ್ಲಿ ತನಕ ನೀವು ಕೇಳಿಸ್ಕೊಂಡಿದ್ದಾಯ್ತು, ಈಗ ನಾನು ಏನ್ ಮಾಡ್ತೀನೋ ಅದನ್ನ ನೀವು ಮಾಡ್ಬೇಕು. ಸೊ ಒಂದ್ ಕಡೆ ಕ್ಲೀನ್ ಆಗಿ ಕೂತ್ಕೊಳ್ಳಿ, ಇದನ್ನ ವಿಡಿಯೋ ತರ ನೋಡ್ಬೇಡಿ, ನನ್ ಜೊತೆ ನೀವು ಮಾಡಿ. ಯಾರ್ಯಾರಿಗೆ ತಪ್ಪಿತಸ್ಥ ಭಾವ ಇದೆ, ಇವತ್ತು ನಾವು ಮಾಡ್ತಿರೋದು ಒಂದು ಭಾವನೆಗೆ. ಏನದು ಭಾವನೆ? ತಪ್ಪಿತಸ್ಥ ಭಾವ. ಸೊ ಇದು ಶುರು ಮಾಡಕ್ ಮುಂಚೆ ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕು. ನಿಮ್ಮ ಮನ್ಸಿನಲ್ಲಿ ನೀವು ಉತ್ತರ ಕೊಟ್ಕೊಂಡ್ರು ಸರಿ. ನಾನು ಜೀವನದಲ್ಲಿ ಉತ್ತಮ ಮಟ್ಟದಲ್ಲಿ ಕೆಲಸ ಮಾಡ್ತಿಲ್ಲ, ನಾನು ಎಷ್ಟು ಓದ್ಬೇಕೋ ಅಷ್ಟು ಓದ್ತಾ ಇಲ್ಲ, ಎಷ್ಟು ದುಡಿಬೇಕೋ ಅಷ್ಟು ದುಡಿತಾ ಇಲ್ಲ, ಎಷ್ಟು ಹಣ ಮಾಡ್ಬೇಕೋ ಅಷ್ಟು ಹಣ ಮಾಡ್ತಿಲ್ಲ, ಈ ವಯಸ್ಸಿಗೆ ನಾನು ಮದ್ವೆ ಆಗಿ ಮಕ್ಕಳೆಲ್ಲ ಮಾಡ್ಕೊಂಡು ಖುಷಿಯಾಗಿರ್ಬೇಕಾಗಿತ್ತು, ಆದ್ರೆ ಆ ತರ ಇಲ್ಲ. ಸೊ ನನ್ನಲ್ಲಿ ಏನೋ ಸಮಸ್ಯೆ ಇದೆ, ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ, ಈ ರೀತಿ ಭಾವನೆ ಬಹಳಷ್ಟು ಜನಕ್ಕಿರುತ್ತೆ. ಸೊ ಕಣ್ ಮುಚ್ಕೊಂಡು ನನ್ನ ಜೊತೆ ಆ ಒಂದು ನಿಮ್ಮ ಮನಸ್ಸಿನಲ್ಲಿ ಆ ಭಾವನೆನ ನೆನೆಸ್ಕೊಳ್ಳಿ. ನಿಮ್ಮಲ್ಲಿ ಏನಕ್ಕೆಲ್ಲ ನೀವು ತಪ್ಪು ಮಾಡ್ತಿದ್ದೀರಾ, ನಾನು ಸರಿ ಮಾಡ್ತಿಲ್ಲ ಅಂತ ಅನ್ನಿಸ್ತಿದೆ, ಆ ತಪ್ಪಿತಸ್ಥ ಭಾವನ ಫೀಲ್ ಮಾಡಿ, ಕಣ್ ಮುಚ್ಕೊಂಡು ಫೀಲ್ ಮಾಡಿ ಎಲ್ಲಾರು. ಈ ವಿಡಿಯೋನ ಈಗ ಈ ಕ್ಷಣದಲ್ಲಿ ಕಣ್ ಮುಚ್ಕೊಳ್ಳಿ, ಒಂದ್ ಕಡೆ ಫೋನ್ ಅನ್ನ ಇಟ್ಬಿಟ್ಟು ಮಾಡಿ ಗೆಳೆಯರೆ. ಇದು ಕೇಳೋ ವಿಷಯ ಅಲ್ಲ, ಮಾಡೋ ವಿಷಯ. ಸೊ ಮಾಡಿ. ಸೊ ನೀವು ಕಣ್ಣು ಮುಚ್ಕೊಂಡು ನಿಮ್ಗೆ ಆ ತಪ್ಪಿತಸ್ಥ ಭಾವ ಫೀಲ್ ಮಾಡಿದಾಗ ನಿಮ್ಮ ದೇಹದಲ್ಲಿ ಎಲ್ಲೋ ಒಂದ್ ಕಡೆ ಆ ಭಾವನೆ ಜಾಸ್ತಿ ಕಾಡುತ್ತೆ. ಅಂದ್ರೆ ಕೆಲವೊಬ್ಬರಿಗೆ ಹೃದಯದಲ್ಲಿ ಆ ಫೀಲಿಂಗ್ ಬರುತ್ತೆ, ಕೆಲವೊಬ್ಬರಿಗೆ ಹೊಟ್ಟೆ ತೊಳ್ಸುತ್ತೆ, ಕೆಲವೊಬ್ಬರಿಗೆ ಲೈಕ್ ನಮ್ಮ ಮೂಲಾಧಾರ ಚಕ್ರ ಅಂದ್ರೆ ಕೆಳಗೆ ಅಲ್ಲೆಲ್ಲೋ ಒಂದ್ ಕಡೆ ಫೀಲ್ ಆಗುತ್ತೆ. ಸೊ ಅಥವಾ ಕೆಲವರಿಗೆ ಗಂಟ್ಲಲ್ಲಿ ಏನೋ ಒಂಥರ ಆಗುತ್ತೆ. ಸೊ ನಿಮ್ಮ ದೇಹದಲ್ಲಿ ನಿಮ್ಗೆ ಎಲ್ಲಾಗ್ತಿದೆ ಅದನ್ನ ಅಬ್ಸರ್ವ್ ಮಾಡಿ. ಮತ್ತೆ ಆ ಇಂಟೆನ್ಸಿಟಿ ಎಷ್ಟಿದೆ, ಸ್ವಲ್ಪ ಜನಕ್ಕೆ ಅದನ್ನ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ, ಅವ್ರ ಗಂಟ್ಲು ಹಂಗೆ ಚೋಕ್ ಆಗುತ್ತೆ, ಅವ್ರ ಕೈಯಲ್ಲಿ ಅದನ್ನ ತಡ್ಕೊಳ್ಳೋದಕ್ಕೆ ಆಗಲ್ಲ. ಸ್ವಲ್ಪ ಜನಕ್ಕೆ ತಕ್ಕ ಮಟ್ಟಕ್ಕೆ ಅದು ಫೀಲ್ ಆಗ್ತಾ ಇರುತ್ತೆ. ಸೊ ಇಂಟೆನ್ಸಿಟಿ ಎಷ್ಟಿದೆ, ಇನ್ನೂ ಸ್ವಲ್ಪ ಕೋಲ್ಡ್ ಇದೆ, ಕ್ಷಮೆ ಇರ್ಲಿ.
ಇಂಟೆನ್ಸಿಟಿ ಎಷ್ಟಿದೆ ಮತ್ತೆ ಆ ಭಾವನೆ ಯಾವ ದೇಹದ ಯಾವ ಅಂಗದಲ್ಲಿ ಫೀಲ್ ಆಗ್ತಿದೆ, ಇದೆರಡನ್ನ ನೀವು ಫಸ್ಟ್ ಗುರುತಿಸ್ಕೋಬೇಕು. ಯಾಕಂದ್ರೆ ನಾವ್ ಏನೇ ಒಂದು ಪ್ರಾಸೆಸ್ ಮಾಡಿದಾಗ್ಲೂ ಆ ಪ್ರಾಸೆಸ್ ಕೆಲಸ ಮಾಡ್ತಾ ಇಲ್ವಾ ಅಂತ ಹೇಗ್ ಕಂಡುಹಿಡಿಯಕ್ಕಾಗತ್ತೆ? ಅದ್ ಮಾಡಿದ್ಮೇಲೆ ಮತ್ತೆ ನೀವು ಕಣ್ಮುಚ್ಕೊಂಡು ಅದೇ ಭಾವನೆಯನ್ನ ತಂದಾಗ ನಿಮ್ಗೆ ಅಷ್ಟೇ ಇಂಟೆನ್ಸಿಟಿ ಫೀಲ್ ಆಗುತ್ತಾ ಅಥವಾ ಇಂಟೆನ್ಸಿಟಿ ಕಡಿಮೆ ಆಗುತ್ತಾ ಅನ್ನೋದೇ ಪ್ರಶ್ನೆ. ಸೊ ಈಗ ನಾವು ಮಾಡ್ತಾ ಇರೋದು ಯಾವ ವಿಷಯಕ್ಕೆ? ತಪ್ಪಿತಸ್ಥ ಭಾವಕ್ಕೆ. ನಿಜ ಹೇಳ್ತೀನಿ, ಹೋದ್ವಾರ ನಾನು ಕೆಲಸನೇ ಮಾಡ್ಲಿಲ್ಲ, ತುಂಬಾ ಕೆಲಸನೇ ಮಾಡ್ಲಿಲ್ಲ. OrangeKannadaka ಚಾನಲ್ ಅಲ್ಲೂ ಯೂಟ್ಯೂಬ್ ವಿಡಿಯೋಸ್ ಹಾಕ್ಲಿಲ್ಲ, ಮತ್ತೆ ಏನೋ ಜಾಸ್ತಿ ಕೆಲಸ ಮಾಡ್ಲಿಲ್ಲ ಹೋದ್ವಾರ. ಫುಲ್ಲು ಸ್ವಲ್ಪ, ಯಾಕಂದ್ರೆ ಮೈಯೂ ಹುಷಾರಿರ್ಲಿಲ್ಲ ಸ್ವಲ್ಪ, ಅದ್ರ ಜೊತೆ ತುಂಬಾ ಕೆಲಸ ಮಾಡಿದ್ವಿ ಅದಕ್ಕೆ ಮುಂಚೆ ಒಂದು ತಿಂಗಳು. ಸೊ ರೆಸ್ಟ್ ತಗೊಂಡೆ. ಆದ್ರೆ ನಾನು ಯಾವಾಗೆಲ್ಲ ರೆಸ್ಟ್ ತಗೊಳ್ತೀನಿ, ನನಗೆ ತಪ್ಪಿತಸ್ಥ ಭಾವ ತುಂಬಾ ಕಾಡುತ್ತೆ. ಅಯ್ಯೋ, ಇನ್ನೂ ಎಷ್ಟೊಂದು ವಿಡಿಯೋಸ್ ಮಾಡ್ಬೋದು, ಇನ್ನೂ ಹೋಗಿ ಶೂಟಿಂಗ್ ಮಾಡ್ಬೋದು, ಇನ್ನೂ ಹೋಗಿ ಇದ್ ಮಾಡ್ಬೋದು, ಅದ್ ಮಾಡ್ಬೋದು ಅನ್ನೋ ಆ ತಪ್ಪಿತಸ್ಥ ಭಾವ ನನಗೆ ಅದೊಂದು ಪ್ಯಾಟರ್ನ್, ಎಮೋಷನಲ್ ಪ್ಯಾಟರ್ನ್ ನಮ್ಮೊಳಗೆ ಏನಿದೆ ಅದ್ ಮತ್ತೆ ಮತ್ತೆ ಬರುತ್ತೆ. ಸೊ ನಾನ್ ನನಗೆ ಈ ಹೀಲಿಂಗ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸುಧಾರಿಸ್ಕೊಂಡೆ, ರಿಲ್ಯಾಕ್ಸ್ ಆದೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನನ್ಗೆ ಏನ್ ಇಷ್ಟನೋ ಅದನ್ನ ಮಾಡ್ಕೊಂಡು ಟಿವಿ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಅದೇ ರೀತಿ ಇದು ಸರಿ ಅದು ತಪ್ಪು ಅನ್ನೋದಲ್ಲ, ಆ ತಪ್ಪಿತಸ್ಥ ಭಾವ ಫೀಲ್ ಮಾಡೋದು ನಮ್ಗೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಅದನ್ನ ಇವತ್ತು ನಾವು ರಿಲೀಸ್ ಮಾಡೋಣ. ಸೊ ಎಲ್ಲರೂ ಕಣ್ಮುಚ್ಕೊಂಡು ನಿಮ್ಮ ಜೀವನದಲ್ಲಿ ಏನಕ್ಕೆಲ್ಲ ನಿಮ್ಗೆ ತಪ್ಪಿತಸ್ಥ ಭಾವ ಫೀಲ್ ಆಗ್ತಾ ಇದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ, ಅದನ್ನ ನೋಡಿ. ಅದು ಎಲ್ಲಿ ಫೀಲ್ ಆಗ್ತಾ ಇದೆ? ನನಗೆ ಮೇನ್ ಆಗಿ ಹೃದಯದಲ್ಲೇ ಏನೋ ಒಂದು ಫೀಲಿಂಗ್ ಬರುತ್ತೆ. ಸೊ ಆ ಇಂಟೆನ್ಸಿಟಿ ಎಷ್ಟಿದೆ ಅದನ್ನ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಕಣ್ ತೆಗೀರಿ. ಈಗ ನಾನು ಏನ್ ಮಾಡ್ತೀನೋ ಅದನ್ನ ನೀವು ಕೂಡ ಮಾಡಿ. ಮೊದಲು ಈ ಕರಾಟೆ ಮಾಡುವಾಗ ಇಲ್ಲಿ ಹಿಂಗ್ ಹೊಡಿತೀವಲ್ವಾ ನಾವು, ಸೊ ಇದು ಅಲ್ಲಿ ಇದನ್ನ ಕರಾಟೆ ಚಾಪ್ ಪಾಯಿಂಟ್ ಅಂತೀವಿ. ಸೊ ಮೊದಲು ಈ ನಾಲ್ಕು ಬೆರಳನ್ನ ಇಟ್ಕೊಂಡು ಹಿಂಗ್ ಹೊಡಿಯಲ್ಲ, ಹಿಂಗೆ ಹಿಂಗ್ ಇಟ್ಕೊಂಡು ಹಾವು ತರ ಹಿಂಗ್ ಮಾಡ್ತೀವಿ ಅಲ್ವಾ, ಹಾವು ಹೆಡೆ ತರ. ಸೊ ಆ ತರ ಮಾಡ್ಕೊಂಡು ಜಸ್ಟ್ ಇಲ್ಲಿ ಈ ತರ ಜಸ್ಟ್ ಹಿಂಗೆ ಟ್ಯಾಪ್ ಮಾಡ್ತೀವಿ. ಇದನ್ನ tapping ಅಂತೀವಿ. ಸೊ ಟ್ಯಾಪ್ ಮಾಡೋಣ. ನನ್ನಲ್ಲಿ ಏನೇ ತಪ್ಪಿತಸ್ಥ ಭಾವ ಇದ್ರು ನಾನು ಏನ್ ಹೇಳ್ತೀನೋ ಅದನ್ನ ಜೋರಾಗಿ ಹೇಳ್ಕೊಂಡು ಟ್ಯಾಪ್ ಮಾಡ್ಕೊಂಡು ನೋಡಿ, ನನ್ನ ನೋಡ್ತಾನೆ ಮಾಡಿ ಇದನ್ನ. ನನ್ನಲ್ಲಿ ಏನೇ ತಪ್ಪಿತಸ್ಥ ಭಾವ ಇದ್ರು, ನಾನು ಆಲೋಚನೆ ಆಗ್ಲಿ, ಭಾವನೆಗಳಾಗ್ಲಿ, ನಂಬಿಕೆಗಳಾಗ್ಲಿ, ಕೆಲ್ಸಗಳಾಗ್ಲಿ, ನಾನು ಮಾಡ್ತಿರೋ ಈ ನಾಲ್ಕು ವಿಷಯದಲ್ಲಿ ಏನೇ ತಪ್ಪಿತಸ್ಥ ಭಾವ ನಾನು ಭಾಸ ಮಾಡ್ತಿದ್ರು ಅಥವಾ ಫೀಲ್ ಮಾಡ್ತಿದ್ರು, ನನ್ನ ನಾನು ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೋತೀನಿ. ನಾನು ಹೇಗಿದ್ದೀನೋ ಹಾಗೆ ನನ್ನ ನಾನು ಸ್ವೀಕರಿಸ್ತೀನಿ, ಹಾಗೆ ನನ್ನ ನಾನು ಪ್ರೀತಿಸ್ತೀನಿ. ನಾನು ಹೇಳೋದನ್ನ ಹಾಗೆ ಹೇಳಿ ಗೆಳೆಯರೆ.
ನಾನ್ ಸರಿ ಕೆಲಸ ಮಾಡ್ತಿಲ್ಲ, ನಾನ್ ಸರಿ ಮಾಡ್ಬೇಕಾಗಿರೋ ಕೆಲ್ಸನ ಮಾಡ್ತಿಲ್ಲ, ಸರಿ ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ಏನೇ ನನ್ನಲ್ಲಿ ತಪ್ಪಿತಸ್ಥ ಭಾವ ಫೀಲ್ ಆಗ್ತಾ ಇದ್ರು, ಅದು ಆಗ್ತಿದ್ರೂ ಕೂಡ ನನ್ನ ನಾನು ಸಂಪೂರ್ಣವಾಗಿ ಸ್ವೀಕರಿಸ್ಕೋತೀನಿ, ನನ್ನ ನಾನು ಸಂಪೂರ್ಣವಾಗಿ ಪ್ರೀತಿಸ್ತೀನಿ. ಈ ಎಲ್ಲಾ ತಪ್ಪಿತಸ್ಥ ಭಾವಕ್ಕೆ ಹೊರಗಿನವರು ಯಾರು ಕಾರಣ ಅಲ್ಲ, ಹೊರಗಿನ ಸನ್ನಿವೇಶಗಳು ಕಾರಣ ಅಲ್ಲ, ಹೊರಗಿನ ಪರಿಸ್ಥಿತಿಗಳು ಕಾರಣ ಅಲ್ಲ. ಇದು ನಾನು ನನ್ನ ಒಳಗೆ ಫೀಲ್ ಮಾಡ್ತಿರೋ ಒಂದು ಭಾವನೆ ಅಷ್ಟೇ, ಒಂದು ಭಾವನಾ ಕ್ರಮ, ಎಮೋಷನಲ್ ಪ್ಯಾಟರ್ನ್ ಅಷ್ಟೇ. ಸೊ ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನೇ ಆದ್ರೂ ಕೂಡ ನನ್ನ ನಾನು ಸಂಪೂರ್ಣವಾಗಿ ಒಪ್ಕೋತೀನಿ, ನನ್ನ ನಾನು ಸಂಪೂರ್ಣವಾಗಿ ಪ್ರೀತಿಸ್ತೀನಿ. ಸೊ ಜಸ್ಟ್ ಇಲ್ಲಿ ಟ್ಯಾಪ್ ಮಾಡ್ಕೊಂಡು ಈ ಮೂರು ವಾಕ್ಯಗಳನ್ನ ಹೇಳಿದ್ವಿ. ಈಗ ಈ ಎನರ್ಜಿ ಮೆರಿಡಿಯನ್ ಪಾಯಿಂಟ್ಸ್ ಮೇಲೆ ಟ್ಯಾಪ್ ಮಾಡೋಣ. ಎರಡು ಬೆರಳುಗಳನ್ನ, ಈ ಎರಡು ಬೆರಳನ್ನ ಹೀಗೆ ಇಟ್ಕೊಳ್ಳಿ. ಫಸ್ಟು ಈ ಎಲ್ಲಿ ನಮ್ಮ ಐಬ್ರೋಸ್ ಮೀಟ್ ಆಗುತ್ತೆ ಅಲ್ವಾ, ಇಲ್ಲಿ ಹಿಂಗೆ ಜೆಂಟಲ್ ಆಗಿ ಟ್ಯಾಪ್ ಮಾಡಿ. ನನ್ನೊಳಗಿರೋ ಈ ತಪ್ಪಿತಸ್ಥ ಭಾವವನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ಹೊರಗಾಗ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಆ ವರ್ಡ್ ರಿಲೀಸ್ ಅಂತ ಚೆನ್ನಾಗಿ ಹೇಳಿ. ನನ್ನೊಳಗಿರೋ, ಇಲ್ಲಿ ಟ್ಯಾಪ್ ಮಾಡ್ಕೊಂಡು ಹೇಳಿ, ನನ್ನೊಳಗಿರೋ ಈ ತಪ್ಪಿತಸ್ಥ ಭಾವನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ನನ್ನ ಯಾವುದೇ ಆಲೋಚನೆಯಿಂದ ಈ ತಪ್ಪಿತಸ್ಥ ಭಾವ ನನ್ನೊಳಗ್ ಬರ್ತಾ ಇದ್ರು, ಆ ಆಲೋಚನೆಗಳನ್ನ, ಆ ತಪ್ಪಿತಸ್ಥ ಭಾವವನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಆ ಗಿಲ್ಟ್ ಅನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಸೈಡ್ ಅಲ್ಲಿ, ಇಲ್ಲಿ ಎರಡೂ ಕೈಯಲ್ಲಿ ಹಿಂಗ್ ಮಾಡಿ. ನೆಕ್ಸ್ಟ್ ಕಣ್ಣಿನ ಕೆಳಗೆ ನನ್ನ ಯಾವುದೇ ನಂಬಿಕೆಗಳಿಂದ ಈ ತಪ್ಪಿತಸ್ಥ ಭಾವ ಬರ್ತಿದ್ರು, ಆ ನಂಬಿಕೆಗಳನ್ನ, ಆ ತಪ್ಪಿತಸ್ಥ ಭಾವವನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಟ್ಯಾಪ್ ಮಾಡಿ. ನೆಕ್ಸ್ಟ್ ಮೂಗಿನ ಕೆಳಗೆ ನನ್ನಲ್ಲಿರೋ, ನನ್ನ ದೇಹದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆ ಈ ತಪ್ಪಿತಸ್ಥ ಭಾವ ಏನ್ ಬರ್ತಾ ಇದೆ, ಇದನ್ನ ನಾನೀಗ ಸಂಪೂರ್ಣವಾಗಿ ರಿಲೀಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ತುಟಿ ಕೆಳಗೆ, ಕೆಳಗಿನ ತುಟಿ ಕೆಳಗೆ ನನ್ನಲ್ಲಿ ನಾನು ಮಾಡ್ತಿರೋ ಕೆಲ್ಸಗಳಿಂದ, ನನ್ನ ಆಲೋಚನೆಗಳಿಂದ ಏನೇ ತಪ್ಪಿತಸ್ಥ ಭಾವ ಬರ್ತಿದ್ರು ಅದನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ, ಹೊರಗಾಕ್ತಾ ಇದ್ದೀನಿ. ಆ ರಿಲೀಸ್ ಅನ್ನೋದನ್ನ ಹೇಳಿ, ರಿಲೀಸ್, ರಿಲೀಸ್. ನೆಕ್ಸ್ಟ್ ಇಲ್ಲಿ ಕಾಲರ್ ಬೋನ್, ಇಲ್ಲಿ ನಮ್ಮ ಕಾಲರ್ ಅಲ್ಲಿ ಇಲ್ಲಿ ನೀವು ಹಿಂಗ್ ಮಾಡಿದ್ರೆ ಒಂದು ಮೂಳೆ ಫೀಲ್ ಆಗುತ್ತೆ. ಆ ಮೂಳೆ ಮೇಲೆ ದೊಡ್ಡ ಜಾಗ ಅಲ್ವಾ ಅದು, ಎರಡು ಈ ತರ ನಾಲ್ಕು ಬೆರಳುಗಳ ಎರಡು ಕೈ ಬಳಸ್ಕೊಂಡು ನನ್ನಲ್ಲಿ ಏನೇ ತಪ್ಪಿತಸ್ಥ ಭಾವ ಫೀಲ್ ಮಾಡ್ತಾ ಇದ್ರು, ನಾನ್ ಸರಿ ಕೆಲಸ ಮಾಡ್ತಿಲ್ಲ, ನನ್ಗೆ ಆಸಕ್ತಿ ಬರ್ತಿಲ್ಲ, ನನ್ಗೆ ಇದು ಮಾಡೋದಕ್ಕೆ ಎನರ್ಜಿ ಬರ್ತಾ ಇಲ್ಲ ಅನ್ನೋದ್ರಿಂದ ನನ್ಗೆ ಏನೇ ತಪ್ಪಿತಸ್ಥ ಭಾವ ಫೀಲ್ ಆಗ್ತಾ ಇದ್ರು ಅದನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಆ ಕಾಲರ್ ಬೋನ್ ಮೇಲೆ ಹೀಗೆ ಟ್ಯಾಪ್ ಮಾಡ್ಕೊಂಡು ಹೇಳಿ, ಅದನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಕೈ ಹೀಗೆ ಎತ್ತಿದ್ರೆ ಅಂಡರ್ ಆರ್ಮ್ ಅಂತೀವಿ, ಎಲ್ಲಿ ಡಿಯೋಡ್ರೆಂಟ್ ಹಚ್ಕೊಳ್ತೀವಿ ಅಲ್ವಾ, ಅಲ್ಲಿ ಒಂದು 4 ಇಂಚ್ ಬಿಟ್ಟು ಇಲ್ಲಿ ಟ್ಯಾಪ್ ಮಾಡಿ ಈ ರೀತಿ.
ನನ್ನಲ್ಲಿ ಫೀಲ್ ಆಗ್ತಿರೋ ಈ ತಪ್ಪಿತಸ್ಥ ಭಾವ, ನಾನೇ ಸೃಷ್ಟಿ ಮಾಡ್ತಿರೋ ಈ ತಪ್ಪಿತಸ್ಥ ಭಾವವನ್ನ ನಾನೀಗ ಸಂಪೂರ್ಣವಾಗಿ ಹೊರಗಾಕ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಕಡೆ ನನ್ನಲ್ಲಿರೋ ತಪ್ಪಿತಸ್ಥ ಭಾವ ಏನಿದೆ ಅದರಿಂದ ನನ್ನ ಎನರ್ಜಿ ಡೌನ್ ಆಗ್ತಾ ಇದೆ, ನನಗೆ ಕೆಲಸ ಮಾಡೋದಕ್ಕೆ ಶಕ್ತಿ ಬರ್ತಿಲ್ಲ, ಈ ತಪ್ಪಿತಸ್ಥ ಭಾವವನ್ನ ನಾನೀಗ ಹೊರಗಾಕ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಕೊನೆಯದಾಗಿ ಸಹಸ್ರಾರ ಚಕ್ರ ಅಂತೀವಿ, ಈ ತಲೆನಲ್ಲಿ, ತಲೆಯ ಮೇಲೆ ಮಧ್ಯದಲ್ಲಿ ನನ್ನಲ್ಲಿರೋ ತಪ್ಪಿತಸ್ಥ ಭಾವವನ್ನ ನಾನು ಸಂಪೂರ್ಣವಾಗಿ ರಿಲೀಸ್ ಮಾಡ್ತಾ ಇದ್ದೀನಿ, ಹೊರಗಾಕ್ತಾ ಇದ್ದೀನಿ, ಹೊರಗಾಕ್ತಾ ಇದ್ದೀನಿ. ಈಗ ಈ ಬೆರಳು ಒಂದು ಕೈಯನ್ನ ನೀವು ಹಿಂಗ್ ಮುಷ್ಟಿ ಮಾಡ್ಕೊಂಡ್ರೆ ಈ ತಂಬ್ ಅಂತೀವಿ ಅಲ್ವಾ, ಹೆಬ್ಬೆರಳು, ಅಲ್ಲಿ ಉಗುರು ಮತ್ತೆ ಚರ್ಮ ಎಲ್ಲಿ ಮೀಟ್ ಆಗುತ್ತೆ ಆ ಜಾಗದಲ್ಲಿ ಕ್ಯಾಮ್ರಾಗೆ ನಾನು ತೋರಿಸ್ತೀನಿ, ಕಾಣಿಸ್ತಿದೆ ಅನ್ಕೊಳ್ತೀನಿ. ಸೊ ಇಲ್ಲಿ ಹೀಗೆ ಜಸ್ಟ್ ಈ ಕೈಯನ್ನ, ಈಗ ನೀವು ಬಲಗೈನವರಾದ್ರೆ ಬಲಗೈಯಲ್ಲಿ ಇದು ಮುಷ್ಟಿ ಮಾಡ್ಕೊಳ್ಳಿ, ಎಡಗೈ ಯೂಸ್ ಮಾಡಿ, ಇಲ್ಲ ಅದರ ಆಪೋಸಿಟ್ ಹ್ಯಾಂಡ್. ಸೊ ಈ ಬೆರಳು ಬಳಸ್ಕೊಂಡು ಇಲ್ಲಿ ನಾನು ಜಸ್ಟ್ ಹಿಂಗ್ ಟ್ಯಾಪ್ ಮಾಡ್ತೀನಿ, ಉಗುರು ಎಲ್ಲಿ ಟಚ್ ಆಗುತ್ತೆ ಅಲ್ಲಿ. ನನ್ನ ಜೀವನದಲ್ಲಿ ಏನೇ ತಪ್ಪಿತಸ್ಥ ಭಾವ ಇದ್ದರು ಅದನ್ನ ಈಗ ನಾನು ಸಂಪೂರ್ಣವಾಗಿ ನನ್ನ ದೇಹದಿಂದ ಹೊರಗಾಕ್ತಾ ಇದ್ದೀನಿ, ನನ್ನ ಮನಸ್ಸಿಂದ ಹೊರಗಾಕ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಈ ಬೆರಳು ಆರೋಗ್ಯದ ವಿಷಯದಲ್ಲಿ ನಾನು ಮಾಡ್ತಿರೋ ಕೆಲಸದಿಂದ ಅಥವಾ ನನ್ನ ಆಲೋಚನೆಗಳಲ್ಲಿ ಏನೇ ತಪ್ಪಿತಸ್ಥ ಭಾವ ಇದ್ರು ಅದನ್ನ ನಾನು ಹೊರಗಾಕ್ತಾ ಇದ್ದೀನಿ. ಈ ಬೆರಳು ಆರೋಗ್ಯಕ್ಕೆ, ಈ ಬೆರಳು ಇದು ಅದ್ಲು ಬದ್ಲು ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ, ಬಟ್ ಒಂದೊಂದು ಬೆರಳು ಒಂದೊಂದಕ್ಕೆ. ಬಾಂಧವ್ಯಗಳ ವಿಷಯದಲ್ಲಿ ನನ್ನಲ್ಲಿ ಏನೇ ತಪ್ಪಿತಸ್ಥ ಭಾವ ಇದ್ರು ಅದನ್ನ ನಾನು ಈಗ ಹೊರಗಾಕ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ವೃತ್ತಿ ಜೀವನದಲ್ಲಿ ಏನೇ ತಪ್ಪಿತಸ್ಥ ಭಾವ ಇದ್ರು ಅದನ್ನ ನಾನೀಗ ಹೊರಗಾಕ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಮತ್ತೆ ಹಣದ ವಿಷಯದಲ್ಲಿ ಏನೇ ನನ್ನಲ್ಲಿ ತಪ್ಪಿತಸ್ಥ ಭಾವ ಇದ್ರು, ನಾನು ಸಾಕಷ್ಟು ದುಡಿತಾ ಇಲ್ಲ, ಬೇಕಾದಷ್ಟು ಹಣ ಮಾಡ್ತಾ ಇಲ್ಲ, ಜೀವನದಲ್ಲಿ ದುಡ್ಡು ದುಡಿತಾ ಇಲ್ಲ ಅನ್ನೋ ಏನೇ ತಪ್ಪಿತಸ್ಥ ಭಾವ ಇದ್ರು ಅದನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ, ರಿಲೀಸ್ ಮಾಡ್ತಾ ಇದ್ದೀನಿ. ಈಗ ಮತ್ತೆ ವಾಪಸ್ ಇಲ್ಲಿ ಕರಾಟೆ ಚಾಪ್ ಪಾಯಿಂಟ್ ಬನ್ನಿ. ಈ ಎಲ್ಲಾ ತಪ್ಪಿತಸ್ಥ ಭಾವವನ್ನ ನಾನೇ ನನ್ನೊಳಗೆ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ ನನಗೀಗ ಗೊತ್ತಾಗಿದೆ. ಸಂಪೂರ್ಣ ಜವಾಬ್ದಾರಿನ ನಾನೇ ವಹಿಸ್ಕೊಂಡ್ರು ನನ್ನ ನಾನು ಸಂಪೂರ್ಣವಾಗಿ ಪ್ರೀತಿಸ್ತೀನಿ, ನನ್ನ ನಾನು ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೋತೀನಿ. ನನ್ನೊಳಗೆ ಏನೇ ತಪ್ಪಿತಸ್ಥ ಭಾವ ಇದ್ರು ಆದ್ರೂ ನನ್ನ ನಾನು ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ನನ್ನ ನಾನು ಸಂಪೂರ್ಣವಾಗಿ ಪ್ರೀತಿಸ್ತೀನಿ. ಇದನ್ನ ಹೇಳಿ ಒಂದು ದೀರ್ಘವಾಗಿ ಉಸಿರನ್ನ ತಗೊಳ್ಳಿ. ಆಸಮ್. ಈಗ ಎಲ್ಲರೂ ಮತ್ತೆ ಕಣ್ಣನ್ನ ಮುಚ್ಚಿ ಎದೆ ಮೇಲೆ ಕೈ ಇಟ್ಟು ಆ ತಪ್ಪಿತಸ್ಥ ಭಾವ ನಿಮ್ಮೊಳಗೆ ಏನ್ ಕಾಡ್ತಾ ಇತ್ತು ಅದನ್ನ ನೆನ್ಸ್ಕೊಳ್ಳಿ. ಅದನ್ನ ನೆನ್ಸ್ಕೊಂಡಾಗ ನಿಮ್ಗೆ ಎಷ್ಟು ಇಂಟೆನ್ಸಿಟಿ ಎಷ್ಟು ಫೀಲ್ ಆಗ್ತಾ ಇದೆ ಈಗ ನೋಡಿ. ನೀವು ಕರೆಕ್ಟ್ ಆಗಿ ನಾನು ಹೇಳಿದ್ನ ಮಾಡಿದ್ರೆ ಆ ಇಂಟೆನ್ಸಿಟಿ ಆಲ್ಮೋಸ್ಟ್ ಝೀರೋ ಆಗ್ಬಿಟ್ಟಿರುತ್ತೆ. ಬಟ್ ಇನ್ನೂ ನಿಮ್ಗೆ ಇಂಟೆನ್ಸಿಟಿ ಫೀಲ್ ಆಗ್ತಿದ್ರೆ ಈ ವಿಡಿಯೋನ ಮತ್ತೊಮ್ಮೆ ಹಾಕೊಂಡು ಮತ್ತೊಮ್ಮೆ ಆ tapping ಫುಲ್ ಆಗಿ ಮಾಡಿ. ಒಂದು 3 ಸತಿ ಮಾಡ್ಬೇಕಾ ಮಾಡಿ, 4 ಸತಿ ಮಾಡ್ಬೇಕಾ ಮಾಡಿ, ಬಟ್ ಆ ಎಮೋಷನ್ ಝೀರೋ ಆಗ್ಬಿಡ್ಬೇಕು. ನಿಮ್ಗೆ ನೀವು ನಿಮ್ಮ ಜೀವನವನ್ನ ನೆನ್ಸ್ಕೊಂಡ್ರೆ ಯಾವ ರೀತಿಯ ತಪ್ಪಿತಸ್ಥ ಭಾವನೂ ಫೀಲ್ ಆಗಲ್ಲ. ಯಾವಾಗ ಅದು ಫೀಲ್ ಆಗಲ್ಲ, ನಿಮ್ಮ ಒಂದು ಇಂಟೆಲಿಜೆನ್ಸ್ ಅವೇಕನ್ ಆಗುತ್ತೆ. ನೀವ್ ಏನ್ ಮಾಡ್ಕೋಬೇಕು ಅಂತ ಅನ್ಕೋತಿರೋ ಅದನ್ನ ಮಾಡೋದಕ್ಕೆ ಶಕ್ತಿ ಬರುತ್ತೆ. ಇದೇ ಪ್ರೂಫ್ ಈ ವರ್ಕಿಂಗ್ tapping ವರ್ಕ್ ಆಗಿದೆ ಅಂತ. ಗೆಳೆಯರೇ, ಇದೊಂದು ಬಹಳ ಪವರ್ಫುಲ್ ಟೆಕ್ನಿಕ್ಕು. ಒಂದು ಇವೆಂಟ್ ಅಲ್ಲಿ ನಮ್ಮ ಗುರುಗಳಿಗೆ ಫಸ್ಟ್ ಟೈಮ್ ಈ tapping ಬಗ್ಗೆ ಗೊತ್ತಾಗ್ಬೇಕಾದ್ರೆ ಆ ವ್ಯಕ್ತಿ ವೀಲ್ ಚೇರ್ ಅಲ್ಲಿ ಬಂದ್ರಂತೆ. ಬಂದ್ಬಿಟ್ಟು ಈ tapping ಮಾಡಿ ಮುಗಿಸೋಷ್ಟರಲ್ಲಿ ಅವ್ರು ಎದ್ದು ಜಂಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಯಾಕಂದ್ರೆ ಅವ್ರ ಕಾಲಲ್ಲಿ ಸಮಸ್ಯೆ ಇರ್ಲಿಲ್ಲ, ಅಂದ್ರೆ ಕಾಲಲ್ಲಿ ಪ್ರಾಬ್ಲಮ್ ಇರ್ಲಿಲ್ಲ, ಎನರ್ಜಿ ಲಾಕ್ ಆಗಿದ್ದಕ್ಕೆ ಅವ್ರ ಕೈಯಲ್ಲಿ ನಡಿಯಕ್ ಆಗ್ತಿರ್ಲಿಲ್ಲ. ಯಾವಾಗ ಎನರ್ಜಿ ರಿಲೀಸ್ ಮಾಡಿದ್ರು ಅವ್ರ ಕೈಯಲ್ಲಿ ಎದ್ದು ಡ್ಯಾನ್ಸ್ ಎಲ್ಲ ಮಾಡೋದಕ್ಕೆ, ಅಂದ್ರೆ ಜಂಪ್ ಎಲ್ಲ ಮಾಡೋದಕ್ಕಾಯ್ತಂತೆ. ಸೊ ಇದು ಬಹಳ ಪವರ್ಫುಲ್ ಆದ ಟೆಕ್ನಿಕ್. ಸೊ ಯಾರ್ಯಾರು ಇದನ್ನ ಸಿನ್ಸಿಯರ್ ಆಗಿ ಮಾಡಿದ್ರಿ, ಒಂದ್ 2 ಸತಿ 3 ಸತಿ 4 ಸತಿ ಮಾಡಿ, ತೊಂದ್ರೆ ಇಲ್ಲ. ಬಟ್ ಮಾಡಿದ್ಮೇಲೆ ನಿಮ್ಗೆ ಆ ಗಿಲ್ಟ್ ಕಂಪ್ಲೀಟ್ ಆಗಿ ನಿಮ್ಮ ಬಾಡಿಯಿಂದ ರಿಲೀಸ್ ಆಗಿ ನಿಮ್ಗೆ ಎನರ್ಜಿ ಬಂದ್ರೆ ದಯವಿಟ್ಟು ಕಮೆಂಟ್ ನಲ್ಲಿ ಹಾಕಿ. ಯಾಕಂದ್ರೆ ನೀವು ನಿಮ್ಮ ಒಂದು ರಿಸಲ್ಟ್ ಅನ್ನ ಶೇರ್ ಮಾಡಿದಾಗ ಇನ್ನಷ್ಟು ಜನಕ್ಕೆ ಇದನ್ನ ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಬರುತ್ತೆ. ಅದೇ ಈ ಒಂದು EFT ನ ನಾವು ಬೇರೆ ಬೇರೆ ಎಮೋಷನ್ಸ್ಗೆ ಬಳಸ್ಕೊಳ್ತೀವಿ. ಇವತ್ತು ನಾನು ನಿಮಗೆ ತಪ್ಪಿತಸ್ಥ ಭಾವ ಗಿಲ್ಟ್ಗೆ ಇದನ್ನ ತೋರಿಸಿದೀನಿ. ದಯವಿಟ್ಟು ಎಲ್ಲರೂ, ಯಾಕಂದ್ರೆ ಈ ಗಿಲ್ಟ್ ಕಾಮನ್ ಎಮೋಷನ್, ನನಗಂತೂ ತುಂಬಾ ಇದೆ ಗಿಲ್ಟು. ನಾನು ಇನ್ನೂ ಏನೇನೆಲ್ಲ ಮಾಡ್ಬೇಕಾಗಿತ್ತು, 37 ವಯಸ್ಸಲ್ಲಿ ಇನ್ನೂ ಏನೇನೆಲ್ಲ ಸಾಧಿಸ್ಬೇಕಾಗಿತ್ತು, ಮಾಡ್ತಿಲ್ಲ ನಾನು. ಇನ್ನೂ ವಿಡಿಯೋಗಳು ಜಾಸ್ತಿ ಮಾಡ್ಬೇಕು, ಮಾಡ್ತಿಲ್ಲ. ಈ ಎಲ್ಲದಕ್ಕೂ ಗಿಲ್ಟ್ ಇದೆ. ಆದ್ರೆ ನಾನು ಹೇಳ್ತೀನಿ ನೋಡಿ, ನಾವು ಮಾಡೋ ಕೆಲ್ಸದಿಂದ ನಮಗೆ ರಿಸಲ್ಟ್ ಬರುತ್ತೆ ಅನ್ನೋದಲ್ಲ. ಎಷ್ಟೊಂದ್ ಜನ ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ, ದುಡ್ಡು ಬರ್ತಾ ಇರುತ್ತೆ, ಅವ್ರಿಗೆ ಅವಕಾಶಗಳು ಸಿಗ್ತಾ ಇರುತ್ತೆ. ಎಷ್ಟೊಂದ್ ಜನ ಕಷ್ಟಪಟ್ಟು ದುಡಿತಾ ಇರ್ತಾರೆ, ಆದ್ರೆ ಅವಕಾಶಗಳು ಸರಿಗ್ ಸಿಗ್ತಾ ಇರಲ್ಲ, ಅವ್ರಿಗೆ ರಿಸಲ್ಟ್ಸ್ ಬರ್ತಿರಲ್ಲ. ಸೊ ನಾನ್ ಅರ್ಥ ಮಾಡ್ಕೊಂಡಿರೋದು, ಜಾಸ್ತಿ ತಿಳ್ಕೊಂಡಷ್ಟು ನನಗೆ ಗೊತ್ತಾಗಿರೋದು, ನಾವ್ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅನ್ನೋದಕ್ಕಿಂತ ಎಷ್ಟು ಪಾಸಿಟಿವ್ ಆಗಿ ಹೈ ಫ್ರೀಕ್ವೆನ್ಸಿಯಿಂದ ಕೆಲಸ ಮಾಡ್ತೀವಿ ಅನ್ನೋದೇ ಮುಖ್ಯ. ಹಾಗಾಗಿ ಈಗ ನಾನು ಆದಷ್ಟು ಎನರ್ಜಿ ವರ್ಕ್ ಅನ್ನ ಫಸ್ಟ್ ಮಾಡಿ ಆಮೇಲೆ ಕೆಲ್ಸಕ್ಕೆ ಕೈ ಹಾಕ್ತೀನಿ. ಸೊ ಹಾಗಾಗಿ ಯಾರಲ್ಲೆಲ್ಲ ಈ ತಪ್ಪಿತಸ್ಥ ಭಾವ ಇದೆ, ಅದು ಲೋ ಫ್ರೀಕ್ವೆನ್ಸಿ. ಆ ಫ್ರೀಕ್ವೆನ್ಸಿಯಿಂದ ನೀವು ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ರು ನಿಮ್ಗೆ ಆನಂದ ಸಿಗಲ್ಲ, ಅದರಿಂದ ರಿಸಲ್ಟ್ ಬಂದ್ರು ನಿಮ್ಗೆ ಅದು ತೃಪ್ತಿ ಕೊಡಲ್ಲ. ಆದ್ರೆ ನಿಮ್ಮ ಗಿಲ್ಟ್ ನ ನೀವು ರಿಲೀಸ್ ಮಾಡ್ಬಿಟ್ಟು ಆಮೇಲೆ ನಿಮ್ಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನ ಮಾಡಿ, ನಿಮ್ಗೆ ಅದರಿಂದ ಫಲಾನು ಸಿಗುತ್ತೆ. ಸೊ ಇವತ್ತು ಎಲ್ಲರೂ ಈ ಗಿಲ್ಟ್ಗೆ, ತಪ್ಪಿತಸ್ಥ ಭಾವಕ್ಕೆ ಈ EFT ನ ಮಾಡಿ ನಿಮ್ಮ ರಿಸಲ್ಟ್ಸ್ ನ ನನಗೆ ಕಮೆಂಟ್ಸ್ ನಲ್ಲಿ ತಿಳಿಸಿ. ಓಕೆ, ಅಂಡ್ ಈ ವಿಡಿಯೋಸ್ ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಅಂಡ್ ಆದಷ್ಟು ಬೇಗ ನಿಮ್ಗೆಲ್ಲರಿಗೂ ಈ EFT healing ಇದೆಲ್ಲವನ್ನು ನಾನು ಒನ್ ಆನ್ ಪ್ರಾಪರ್ ಆಗಿ ಹೇಳ್ಕೊಡೋದಕ್ಕೆ ಒಂದು ಹೊಸ ಕಾರ್ಯಕ್ರಮ, ಒಂದು ಹೊಸ ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡ್ತಾ ಇದ್ದೀನಿ. ಲೈಫ್ ಕೋಚಿಂಗ್ ಹೀಲಿಂಗ್ ಪ್ರೋಗ್ರಾಮ್ ಅನ್ನ, ಒಂದು 3 ತಿಂಗಳ ಒಂದು ಪ್ರೋಗ್ರಾಮ್ ಅದು. ಬಟ್ ಅದಕ್ಕೊಂದು ಫ್ರೀ ಡೆಮೋನು ಇರುತ್ತೆ. ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬಟ್ ಅಲ್ಲಿವರೆಗೂ one on one life coaching ಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಲಿಂಕ್ ಕೆಳಗಿದೆ. ನಮ್ಮ ಸುಖಮಯ ಶ್ರೀಮಂತರ ಸಂಘವನ್ನ ಸೇರ್ಕೊಳ್ಳೋದಕ್ಕೂ ಲಿಂಕ್ ಕೆಳಗಿದೆ. ದಯವಿಟ್ಟು ಎಲ್ಲರೂ ವಾಟ್ಸ್ಆಪ್ ಕಮ್ಯುನಿಟಿ ಜಾಯ್ನ್ ಆಗಿ, ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಕೇಳೋದಕ್ಕೆ ಒಂದು ಗೂಗಲ್ ಫಾರ್ಮ್ ಕೂಡ ಇಟ್ಟಿದ್ದೀವಿ. ಸೊ ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು. ಬಟ್ ಆದಷ್ಟು ಬೇಗ ಇನ್ನಷ್ಟು ಹೆಚ್ಚು ಮಾಹಿತಿಗಳನ್ನ ನೀಡ್ತೀನಿ. ಇವತ್ತು ಯಾರ್ಯಾರು EFT ಮಾಡ್ತಿರೋ, ಏನ್ ರಿಸಲ್ಟ್ ಬಂತು ನನಗೆ ತಿಳಿಸಿ. ಓಕೆ, ನೆಕ್ಸ್ಟ್ ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadakaVihaan signing off.